ನಿನ್ನೆ ಸಂಜೆ ಕಾರ್ಕಳ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪಿನಲ್ಲಿ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ ಕೇಸಿನ ಸಾರಾಂಶ ಏನಂದ್ರೆ ವಿಕ್ಟಿಮ್ಗೆ ಈ ಅಕ್ಯೂಸ್ ಆದ ಅಲ್ತಾಫ್ ಸುಮಾರು ಮೂರು ತಿಂಗಳಿಂದ ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಆಗಿದ್ದಾರೆ ಅವರೆಲ್ಲ ಒಂದೇ ಊರು ಒಂದೇ ಭಾಗದವರು ಅವರು ಪರಿಚಯ ಆದ ಮೇಲೆ ನಿನ್ನೆ ಮಧ್ಯಾಹ್ನ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ ಅಲ್ತಾಫ್ ಅಲ್ಲಿ ವಿಕ್ಟಿಂ ಹೋದಾಗ ಅವರನ್ನು ಕಿಡ್ನಾಪ್ ಮಾಡಿಕೊಂಡು ಗಾಡಿನಲ್ಲಿ ಒಂದು ಕಡೆ ಹೋಗಿ ನಿಲ್ಸಿ ಮತ್ತೆ ಅಲ್ಲಿ ವಿಕಿಮ್ದು ಅಕ್ಯೂಸ್ಡ್ದು ಎರಡು ಫ್ರೆಂಡ್ಸು ಅಲ್ಲಿ ಬರ್ತಾ ಇದಾರೆ ಬಂದು ಅವರು ಬೇರ್ ಬಾಟ್ಲನ್ನು ಕೊಟ್ಟಿದ್ದಾರೆ ಅದ ಆದ ಮೇಲೆ ಅವರು ಅಲ್ತಾಫು ಆ ಡ್ರಿಂಕ್ಸ್ನಲ್ಲಿ ನಲ್ಲಿ ಬೇರೆ ಏನೋ ಮಿಕ್ಸ್ ಮಾಡಿ ನನಗೆ ಕೊಡಿಸಿ ನನ್ನನ್ನು ಅತ್ಯಾಚಾರ ಮಾಡಿದ್ದಾನೆ ಎಂದು ದೂರಿದೆ ಇದರ ಸಲುವಾಗಿ ಕಾರ್ಕಲ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ ಒನ್ ಫಾರ್ಟಿ ಫೈವ್ ಟ್ವೆಂಟಿ ಫೋರ್ನಲ್ಲಿ ಅಂಡರ್ ಸೆಕ್ಷನ್ ಒನ್ ತರ್ಟಿ ಏಯ್ಟ್ ಸಿಕ್ಸ್ಟಿ ಫೋರ್ ಮತ್ತೆ ತ್ರೀ ಸಬ್ ಕ್ಲಾಸ್ ಫೈವ್ ಬಿ ಎನ್ ಎಸ್ನಲ್ಲಿ ನಲ್ಲಿ ಕೇಸ್ ದಾಖಲಾಗಿದೆ ಇದರಲ್ಲಿ ಅತ್ಯಾಚಾರ ಮಾಡಿದ ಅಲ್ತಾಫ್ ಈಗಾಗಲೇ ಅರೆಸ್ಟ್ ಆಗಿದ್ದಾನೆ ಅವನು ಕರ್ಕೊಂಡು ಹೋಗಿರುವ ಗಾಡಿನೂ ಈಗಾಗಲೇ ಅರೆಸ್ಟ್ ಆಗಿದೆ ಮತ್ತೆ ಆ ಬಿಯರ್ ಬಾಟಲ್ ತಂದು ಕೊಟ್ಟಿರುವ ಸವೆರಾ ರಿಚರ್ಡ್ ಕಾರ್ಡೋಸಾ ಎಂಬ ಇನ್ನೊಂದು ಆರೋಪಿ ಮತ್ತೆ ಅವನು ತಂದಿರುವ ಗಾಡಿಯನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ ತದನಂತರ ಅವನು ಅಲ್ತಾಫ್ ಹುಡುಗಿಯನ್ನು ವಿಕ್ಟಿಮ್ ಅನ್ನು ಆ ವಿಕ್ಟಿಮ್ ಮನೆಯಲ್ಲಿ ತಂದು ಬಿಟ್ಟಿರುವುದನ್ನು ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ ಕಂಡು ಬಂದಿದೆ ಈಗ ಹುಡುಗಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೆಎಂಸಿ ಮಣಿಪಾಲ್ ಹಾಸ್ಪಿಟಲ್ ಸೇರಿಸಲಾಗಿದೆ ಹುಡುಗಿದು ಮತ್ತೆ ಈಗ ಜುಡಿಷಿಯಲ್ ಜುಡಿಷಿಯಲ್ ಆಫೀಸರ್ ಮುಂದೆ ಮಾಡುವ ಹೇಳಿಕೆ ಮತ್ತೆ ಮೆಡಿಕಲ್ ರಿಪೋರ್ಟ್ಸ್ ಮತ್ತೆ ಆರೋಪಿದು ಇದು ಅರೆಸ್ಟ್ ಪ್ರೊಸೀಜರ್ಸ್ ಆದಷ್ಟು ಬೇಗನೆ ಮಾಡಿ ಮುಂದೆ ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಕಂಪ್ಲೇಂಟ್ಗೆ ದೂರು ಕೊಟ್ಟಿರುವುದರಲ್ಲಿ ಇಲ್ಲದೇ ಇರುವ ಮಾಹಿತಿ ಮತ್ತೆ ಮೆಡಿಕಲ್ ರಿಪೋರ್ಟ್ನಲ್ಲಿ ಇಲ್ಲದೇ ಇರುವ ಮಾಹಿತಿಗಳನ್ನು ಹೆಚ್ಚಿಗೆಯಾಗಿ ಮಾಡಿ ಕೆಲವೊಂದು ಎಕ್ಸ್ಟ್ರಾ ಸುಳ್ಳು ಸುದ್ದಿಗಳು ಬರ್ತಾ ಇದೆ ಇದರ ಸಲುವಾಗಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಇದು ಯಾವ ಉದ್ದೇಶದಿಂದ ಯಾರು ಮಾಡ್ತಾರೋ ಈ ಸುಳ್ಳು ಸುದ್ದಿ ಎಂದು ಕಂಡು ಬಂದಲ್ಲಿ ಅವರ ಮೇಲೇನು ಮುಂದೆ ಕಾನೂನು ರೀತಿಯಲ್ಲಿ ನಾವು ಕ್ರಮ ತಗೊಳ್ಳಲಾಗುವುದು